ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಈ ದಿನ ನಾನು ವೆರೈಟಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಇದು ವೆರೈಟಿ ಅಂತಲೇ ಹೇಳ್ಬೋದು. ಯಾರು ಮಾಡಿದಾರೋ ಇಲ್ವೋ ಗೊತ್ತಿಲ್ಲ, ಈ ತರಹ ನಾನು ಈ ಥರ ಮಾಡ್ತಾಯಿದ್ದೀನಿ. ಈ ದಿನ ನಾನು ಅಕ್ಕಿ ರೊಟ್ಟಿಗೆ ತರಕಾರಿ ಗೊಜ್ಜನ್ನು ಮಾಡಿದ್ದೆ. ಆ ತರಕಾರಿ ಗೊಜ್ಜು ಮಿಕ್ಕಿತ್ತು, ಅದರಿಂದ ಈ ರೆಸಿಪಿಯನ್ನು ಮಾಡಿದ್ದೀನಿ. ಇವಾಗ ಅಕ್ಕಿ ರೊಟ್ಟಿನ ಗೊಜ್ಜು ಬೆಳಗ್ಗೆ ತಿಂದಿರ್ತೀವಿ, ಅಕ್ಕಿ ರೊಟ್ಟಿಗೆ ನಂಚ್ಕೊಂಡು ತಿರ್ಗಾ ಸಾಯಂಕಾಲನೂ ನಂಚ್ಕೊಂಡು ತಿನ್ನೋದಕ್ಕೆ ಬೇಜಾರೇನಾದರೂ ಆಗಿದ್ದರೆ ಈ ತರಹ ಮಾಡ್ಕೋಬೋದು. ಇಲ್ಲ ವೆರೈಟಿಯಾಗಿ ಟೇಸ್ಟಿಯಾಗಿರುವಂತಹ ಮಾಡ್ಕೊಂಡು ತಿನ್ನೋಣ ಬೇರೆ ತರಹ ಅಂತ ಅನಿಸಿದ್ರೆ ಈ ತರಹ ಕೂಡ ಮಾಡಿಕೊಂಡು ತಿನ್ಬಹುದು. ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದು ಹೇಗೆ ಮಾಡೋದು, ಅದಕ್ಕೆ ಏನೇನು ಪದಾರ್ಥ ಹಾಕಬೇಕು ಅಂತ ತೋರಿಸ್ತೀನಿ. Welcome to Indumathi Cooking ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವಾಗ ತರಕಾರಿ ಗೊಜ್ಜನ್ನು ಮಿಕ್ಕಿತ್ತು, ಇಷ್ಟು ಮಿಕ್ಕಿದೆ, ಒಂದು ಚಿಕ್ಕ ಬಟ್ಲಿಗೆ ಹಾಕಿ ಇಟ್ಕೊಂಡಿದ್ದೆ. ಇವಾಗ ಅಲ್ಲಿಂದ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ, ಒಂದು ದೊಡ್ಡ ಬಟ್ಲಿಗೆ ಅದನ್ನು ಹಾಕ್ಕೊಳ್ಳೋಣ. ಎಲ್ಲ ಗೊಜ್ಜೆಲ್ಲ ಪೂರ್ತಿಯನ್ನು ಹಾಕ್ಕೊಂಡು ನಂತರ ಅದನ್ನು ಅದೇ ಸೌಟ್ನಿಂದ ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಯಾಕೆಂದರೆ ತರಕಾರಿ ಹೆಚ್ಚಿರ್ತೀವಲ್ಲ, ಸಣ್ಣದಾಗಿ ಹೆಚ್ಚಿರ್ತೀವಿ, ಆದರೂ ಬೆಂದಿರುತ್ತೆ, ಇನ್ನೂ ಸ್ವಲ್ಪ ತಟ್ಟವಾಗಿ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಅದನ್ನು ನೈಸ್ ಆದ ಹಾಗೆ ಮಾಡ್ಕೊಳ್ಳೋಣ. ಎಲ್ಲ ಚೆನ್ನಾಗಿ ನೈಸ್ ಆದಮೇಲೆ ಅದಕ್ಕೆ ಎಷ್ಟು ಅಕ್ಕಿ ಹಿಟ್ಟು ಹಿಡಿಸೋದೋ ಅಷ್ಟು ಮಾತ್ರ ಅಕ್ಕಿ ಹಿಟ್ಟನ್ನು ಹಾಕಬೇಕು, ಜಾಸ್ತಿ ಹಾಕಬಾರ್ದು. ನಮಗೆ ಎಷ್ಟು ಆ ಗೊಜ್ಜಿಗೆ ಎಷ್ಟು ಅಕ್ಕಿ ಹಿಟ್ಟು ಹಿಡಿಸುತ್ತೋ ಅಷ್ಟನ್ನು ಮಾತ್ರ ಹಾಕಿದ್ರೇ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಅಂದರೆ ಗೊಜ್ಜಿಗೆ ಉಪ್ಪು ಹಾಕಿರ್ತೀವಿ, ಇವಾಗ ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಅದಕ್ಕೆ ಉಪ್ಪು ಹಾಕಿರೋಲ್ಲ. ಅದಕ್ಕೆ ಇವಾಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನೀರೇನು ಬೆರೆಸೋ ಕೆಲಸ ಇಲ್ಲ. ಅಕಸ್ಮಾತು ಅಕ್ಕಿ ಹಿಟ್ಟು ಜಾಸ್ತಿ ಆಗಿ ಸ್ವಲ್ಪ ಗಟ್ಟಿ ಆದಂಗೆ ಅನಿಸಿದ್ರೆ ಒಂಚೂರೇ ಚೂರು ಒಂದು ಸ್ಪೂನ್ನಷ್ಟು ನೀರು ತಗೊಂಡು ಮಿಕ್ಸ್ ಮಾಡ್ಕೋಬೋದು. ಇವಾಗ ನನಗೆ ಅದೇನು ಅನಿಸಿಲ್ಲ, ಆ ತರಹ ಕರೆಕ್ಟಾಗಿತ್ತು. ಇವಾಗ ರೊಟ್ಟಿ ಹೆಂಚಿನ ಮೇಲೆ ಅದನ್ನು ತಟ್ಟೋಣ. ಎಣ್ಣೆ ಹಾಕಿಬಿಟ್ಟು ಸವರ್ಬಿಟ್ಟು ರೊಟ್ಟಿಗೆ ಎಷ್ಟು ದಪ್ಪ ನಾವು ಹಿಟ್ಟು ತಗೊಳ್ತೀವೋ ಅಷ್ಟು ದಪ್ಪ ತಗೊಂಡು ಅದನ್ನು ತೆಳ್ಳಗೆ ತಟ್ಟಬೇಕಾಗುತ್ತೆ. ತಟ್ಟುವಾಗ ಇನ್ನೊಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ಕೂಡ ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಎಣ್ಣೆನ ಹಾಕೋಣ. ಎಣ್ಣೆ ಹಾಕ್ಬಿಟ್ಟು ಹಾಗೆಯೇ ಚೆನ್ನಾಗಿ ತೆಳ್ಳಗೆ ತಟ್ಟೋಣ. ಅದು ತಟ್ಟವಾಗ ನಾವು ಸ್ವಲ್ಪ ಅಕ್ಕಿ ತಟ್ಟುವಾಗ ಈ ಹೋಳು ಹಂಗಂಗೆ ಇರುತ್ತಲ್ಲ, ದಪ್ಪಕ್ಕಿರುತ್ತಲ್ಲ, ಇನ್ನೂ ಸ್ಮ್ಯಾಶ್ ಮಾಡಿದರೂ ಕೂಡ ಹಾಗೆ ಇರುತ್ತೆ ಒಂದೊಂದು ಸರಿ. ಆವಾಗ ಏನು ಮಾಡಬೇಕು, ಅದನ್ನು ಹಾಗೆ ಪ್ರೆಸ್ ಮಾಡ್ಕೋಬೇಕಾಗುತ್ತೆ. ಪ್ರೆಸ್ ಮಾಡಿಕೊಂಡು ಚೆನ್ನಾಗಿ ತಿರ್ಗಾ ಹಾಗೆ ಅದನ್ನು ರೊಟ್ಟಿ ತಟ್ಟಿರೋದು ಕರೆಕ್ಟಾಗಿ ಸರಿ ಮಾಡ್ಕೋಬೇಕು. ಸರಿ ಮಾಡಿಕೊಂಡು ನಂತರ ಅದರ ಮೇಲೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮೆತ್ತಗೆ ತೆಳ್ಳಗೆ ತಟ್ಕೊಳ್ಳೋಣ. ತಟ್ಟಿದ್ದಾದಮೇಲೆ ಒಲೆ ಮೇಲೆ ಹೆಂಚಿಟ್ಬಿಟ್ಟು ಅದನ್ನು ರೊಟ್ಟಿ ಹೆಂಚಿನ ಮೇಲೆ ಒಂದು ಪ್ಲೇಟ್ ಮುಚ್ಚೋಣ. ಅದು ಬೇಯೋವರೆಗೂ ಬಿಡಬೇಕಾಗುತ್ತೆ. ಇದು ತುಂಬ ಟೇಸ್ಟಿಯಾಗಿರುತ್ತೆ. ಇದೇ ಬೇರೆ ತರಹ ಟೇಸ್ಟಿ. ನೀವು ಯಾವತ್ತೂ ಈ ಥರ ಟೇಸ್ಟ್ ತಿಂದಿರ್ತೀರೋ ಇಲ್ವೋ ತಿಂದು ನೋಡಿ. ಇವಾಗ ಅದು ಬೆಂದಿದೆ ನೋಡಿ. ಇವಾಗ ತೆಗಿತಾ ಇದ್ದೀನಿ ಅದನ್ನು. ತೆಗೆಯುವಾಗ ಒಂದು ಸ್ವಲ್ಪ ಅದು ಗೊಜ್ಜು ಹಾಕಿ ತೊಟ್ಟಿರೋದ್ರಿಂದ ಸ್ವಲ್ಪ ಮೆತ್ತಗಿರುತ್ತೆ, ತೆಗೆಯೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆದ್ರೂ ನಿಧಾನಕ್ಕೆ ತೆಗಿಬೇಕು. ಎರಡು ಕಡೆನೂ ಈ ಥರ ಬೇಯಿಸ್ಕೊಳ್ಳೋಣ ಚೆನ್ನಾಗಿ. ಈ ಥರ ಬೆಂದಿಲ್ಲ ಅಂದರೆ ಇನ್ನೊಂದು ಕಡೆ ಬೇಯಿಸ್ಕೊಂಡು ತೆಗಿಬೇಕಾಗುತ್ತೆ. ಇವಾಗ ಮಿಕ್ಕಿರುವ ತರಕಾರಿ ಗೊಜ್ಜಿನಿಂದ ಅಕ್ಕಿ ರೊಟ್ಟಿ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಒಮ್ಮೆ ಈ ರೆಸಿಪಿಯನ್ನು ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.